ನಮಸ್ಕಾರ ಸ್ನೇಹಿತರೆ, Sneha Loka KK ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಈ ವಿಡಿಯೋದಲ್ಲಿ ಕಾಮದ ಏಕಾದಶಿಯ ವ್ರತಕಥೆಯನ್ನು ತಿಳಿಯೋಣ. ಸ್ನೇಹಿತರೆ, ಅದಕ್ಕೂ ಮೊದಲು ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ತಪ್ಪದೆ ಬೆಲ್ಲೈಕನನ್ನು ಕೂಡ ಕ್ಲಿಕ್ ಮಾಡಿ.
ಪ್ರಾಚೀನ ಕಾಲದಲ್ಲಿ ರಾಜ ದಿಲೀಪನು ತನ್ನ ಗುರು ವಶಿಷ್ಠರಿಂದ ಈ ಏಕಾದಶಿಯಂದು ಉಪವಾಸದ ಮಹತ್ವವನ್ನು ಕೇಳಿದ್ದನು. ಒಮ್ಮೆ ಪುಂಡರಿಕ ರಾಜನು ಭೋಗಿಪುರ ಎಂಬ ನಗರದಲ್ಲಿ ಆಳ್ವಿಕೆ ಮಾಡುತ್ತಿದ್ದನೆಂದು ಮತ್ತು ಆ ರಾಜ್ಯದಲ್ಲಿ ಅನೇಕ ಅಪ್ಸರೆಯರು, ಕಿನ್ನರರು, ಗಂಧರ್ವರು ವಾಸಿಸುತ್ತಿದ್ದರೆಂದು ಗುರುಗಳು ಹೇಳಿದ್ದರು. ಲಲಿತಾ ಮತ್ತು ಲಲಿತ್ ಎಂಬ ಪತಿ ಮತ್ತು ಪತ್ನಿ ಕೂಡ ಅದೇ ರಾಜ್ಯದಲ್ಲಿ ವಾಸಿಸುತ್ತಿದ್ದರು ಮತ್ತು ಇಬ್ಬರ ನಡುವೆ ಬಹಳ ಆಳವಾದ ಪ್ರೀತಿಯಿತ್ತು. ಒಂದು ದಿನ ಲಲಿತ್ ರಾಜನ ಆಸ್ಥಾನದಲ್ಲಿ ಹಾಡು ಹೇಳುತ್ತಿದ್ದಾಗ ಅವನ ಹೆಂಡತಿ ಲಲಿತಾಳ ನೆನಪಾಯಿತು. ಅದರಿಂದಾಗಿ ಸ್ವರ, ಲಯ ಮತ್ತು ತಾಳವು ಹದಗೆಡಲು ಪ್ರಾರಂಭಿಸಿತು. ರಾಜನಿಗೆ ಆತನು ಹಾಡಿನಲ್ಲಿ ಮಾಡಿದ ತಪ್ಪು ಗೋಚರಕ್ಕೆ ಬಂದಿತು. ಇದರಿಂದ ರಾಜನು ಕೋಪಗೊಂಡನು ಮತ್ತು ಲಲಿತ್ಗೆ ರಾಕ್ಷಸನಾಗುವಂತೆ ಶಪಿಸಿದನು. ಶಾಪದಿಂದಾಗಿ ಅವನು ಮಾನವನಿಂದ ರಾಕ್ಷಸನಾಗಿ ಬದಲಾಗಿದ್ದನು. ಇದು ಲಲಿತಾಗೆ ತುಂಬಾ ನೋವನ್ನುಂಟು ಮಾಡಿತು. ಇದರಿಂದ ಪರಿಹಾರವನ್ನು ಪಡೆದುಕೊಳ್ಳಲು ಅವಳು ಶೃಂಗಿ ಋಷಿಯನ್ನು ತಲುಪಿದಳು. ಆಗ ಋಷಿಗಳು ಕಾಮದ ಏಕಾದಶಿ ಉಪವಾಸವನ್ನು ಆಚರಿಸಲು ಸಲಹೆ ನೀಡಿದರು. ನನ್ನ ಪತಿಗೆ ಈ ವ್ರತದ ಫಲ ಸಿಗಲಿ ಎಂದು ಚೈತ್ರ ಏಕಾದಶಿಯ ವ್ರತವನ್ನು ಇಟ್ಟುಕೊಂಡು ಲಲಿತಾ ನಾರಾಯಣನನ್ನು ಪ್ರಾರ್ಥಿಸಿದಳು. ಆಕೆಯ ವ್ರತಕ್ಕೆ ಒಲಿದ ನಾರಾಯಣನು ಲಲಿತ್ನನ್ನು ಶಾಪದಿಂದ ವಿಮುಕ್ತಿಗೊಳಿಸಿ ಮತ್ತೊಮ್ಮೆ ಮನುಷ್ಯನಾಗುವಂತೆ ಮಾಡಿದನು. ಈ ವ್ರತವನ್ನು ಆಚರಿಸುವುದರಿಂದ ಪೂಜಕನು ಬ್ರಹ್ಮಹತ್ಯೆಯಂತಹ ಪಾಪಗಳಿಂದ ಮುಕ್ತನಾಗುತ್ತಾನೆ ಎಂದು ತಿಳಿದು ಬಂದಿದೆ. ನೋಡಿದ್ರಲ್ವ ಸ್ನೇಹಿತರೆ, ಈ ಕಾಮದ ಏಕಾದಶಿ ವ್ರತ ಕಥೆಯನ್ನು.
ಸ್ನೇಹಿತರೆ, ಈ ವಿಡಿಯೋದಲ್ಲಿ ಕಾಮದ ಏಕಾದಶಿಯ ವ್ರತಕಥೆಯನ್ನು ತಿಳಿಸಿದ್ದೇನೆ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ವಿಡಿಯೋನ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಈ ವಿಡಿಯೋವನ್ನು ಶೇರ್ ಮಾಡಿ. ಇದೇ ಥರದ ಮತ್ತಷ್ಟು ಮಾಹಿತಿಗಾಗಿ Sneha Loka KK ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕೊನೆ ತನಕ ವಿಡಿಯೋ ನೋಡಿದ ಎಲ್ಲರಿಗೂ ಧನ್ಯವಾದಗಳು.